Hi guys, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಸಂಡೇ ಅಲ್ವಾ, ಸ್ವಲ್ಪ ಕೆಲಸ ಇತ್ತು. ಬೆಳಗ್ಗೆನೇ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ, ಗೋರಿಕಾಯಿ ಪಲ್ಯ ಎರಡೂ ಮಾಡಿದ್ದೆ. ಎರಡು ಟಿಫನ್ ತಿಂದ್ಬಿಟ್ಟು ಈಗ ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಏನಕ್ಕೆ ಆಚೆ ಹೋಗ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಮನೇಲಿಬ್ಬರು ಹೋಗ್ತಾ ಇದ್ದೀವಿ. ಇದು ಸೊಪ್ಪು ಬೆಳೆದಿದ್ದಾರೆ ನಮ್ಮ ಕಡೆ ಒಬ್ಬರು, ಹೊಲದಲ್ಲೇ ಬೆಳೆದಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಹೊಲದಲ್ಲಿ ಅವಾಗ ಫ್ರೆಶಾಗಿ ಕೀಳಿಸ್ಕೊಬಂದ್ರೆ ಸೊಪ್ಪು ಚೆನ್ನಾಗಿರುತ್ತಲ್ವ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ ನಾವು ನಮ್ಮ ಮನೇಲಿಬ್ಬರು. ಅವ್ರೇನು ನಿನ್ನೆ ಹೋಗಿದ್ವಿ, ಬಟ್ ಅವರು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ರು, ಗೇಟ್ ಹಾಕಿದ್ರು, ಎಲ್ಲ ಹೋಗಿದ್ರು ಅನಿಸುತ್ತೆ. ಹಾಗಾಗಿ ಇವತ್ತೇನಾದ್ರು ಇದ್ದಾರಾ ಅಂತ ಹೋಗ್ತಾ ಇದ್ದೀವಿ. ಅಕಸ್ಮಾತ್ ಅವ್ರೇನಾದರೂ ಇದ್ದರೆ ನಿಮಗೂ ತೋರಿಸ್ತೀನಿ ಯಾವ ಥರ ಸೊಪ್ಪು ಬೆಳೆದಿದ್ದಾರೆ, ನಾವೇನೇನು ಸೊಪ್ಪು ತೊಗೊಂಡು ಬಂದ್ವಿ ಅಂತ. ಪ್ಲೀಸ್ ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಲಾಗು. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸೊಬ್ರನ್ನ ಪ್ಲೀಸ್ ಬೆಳೆಸಿ ಅಂತಲೂ ಕೇಳ್ಕೊತೀನಿ. Thank you for watching. Please ಎಲ್ಲರೂ ಫುಲ್ಲು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಯಾವ್ಯಾವ ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಂಬರ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಅಲ್ಲಿ ಹೋಗಿ ತೋರಿಸ್ತೀನಿ, ಓಕೆನಾ?
ಮೇಲೆ ಹಾಕಳ ಮಂಗ.
ಇದ್ದೀರಾ? ಜರ್ಕಿನ್ ಜರ್ಕಿನ್ ಕೊಡಿ ಸ್ವಲ್ಪ. ನೋಡು, ಬಟ್ಟೆ ಎಲ್ಲ ಎತ್ತಿಟ್ಬಿಡ್ಲಾ?
ಎತ್ತಿಡು.
ಬಟ್ಟೆ ಒಣಗಾಕ್ತಾರೆ. ಅಮ್ಮು, ಇದು ಏನಮ್ಮ ಇದು? ಇದ್ರದಮ್ಮ ಇದು. ನೋಡಿ ಗಾಯ್ಸ್, ನಮ್ಮ ನೆಲಮಂಗಲದಲ್ಲಿ ಧೂಳು ನೋಡಿ ಎಷ್ಟಿದೆ ಅಂತ. ಏನು ಗೊತ್ತಾ, ಡಬಲ್ ರೋಡ್ ಮಾಡ್ತಿದ್ದಾರೆ, ಹಂಗಾಗಿ ಸಿಕ್ಕಾಪಟ್ಟೆ ಧೂಳು ಮತ್ತು ಏನು ಫುಲ್ಲು ಟ್ರಾಫಿಕ್ ಇರುತ್ತೆ. ಯಾವಾಗಾದ್ರೂ ನೋಡು ಅಷ್ಟು ಟ್ರಾಫಿಕ್ ಇರುತ್ತೆ, ಸಿಕ್ಕಾಪಟ್ಟೆ ಧೂಳಿದೆ. ಹೋಗ್ತಾ ಇದ್ದೀವಿ ನಾವು ನಿಧಾನಕ್ಕೆ. ಮನೆ ಹತ್ರದಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸೊಪ್ಪಿರೋ ಅದೇ ಹಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಬಟ್ ಅಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ಒಳಗಡೆ ಹಳ್ಳಿಗಳ ಕಡೆ ಬಂದರೆ ಏನಷ್ಟು ಟ್ರಾಫಿಕ್ ಇರಲ್ಲ, ಧೂಳು ಇರಲ್ಲ. BMTC bus ಹೋಗ್ತಾ ಇದೆ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಗೆ. ಬಟ್ ನೋಡಿ ಇವತ್ತು ಲಾಕ್ ಹಾಕ್ಬಿಟ್ಟಿದ್ದಾರೆ. ಬಟ್ ಬೆಳಗ್ಗೆನೆ ಕಿತ್ತಿದ್ದಾರೆ ಅನ್ಕೊಂತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು ಅಂತ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ. ತುಂಬಾ ಬೇಜಾರಾಯಿತು. ಎಷ್ಟೊತ್ತಿಗೆ ಇರ್ತಾರೆ ಅಂತ ಗೊತ್ತಿಲ್ಲ. ಮನೆ ಇದೆ ಇಲ್ಲಿ, ಬಟ್ ಈಚೆ ಗೇಟ್ ಲಾಕ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಿತ್ಕೊಂಡಿದ್ದಾರೆ. ಇನ್ನು ಇದೆ ನೋಡಿ, ತೋರಿಸ್ತೀನಿ ನೋಡಿ.
ಏನು ಸಖತ್ತಾಗಿದೆ ಗೈಸ್ ಸೊಪ್ಪು ಮಾತ್ರ ತುಂಬಾ ಚೆನ್ನಾಗಿದೆ. ಇದೆಲ್ಲ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಹಂಗಾಗಿ ನೋಡೋಣ ಇರಿ, ಮತ್ತೆ ಯಾವಾಗಾದ್ರು ಸಿಗ್ತಾರಾ ಅಂತ ನೋಡ್ತೀನಿ. ನೋಡಿಬಿಟ್ಟು ಇವತ್ತೇನೇ ಆದರೂ ಇಸ್ಕೊಂಡೇ ಹೋಗ್ಬೇಕು. ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ, ನೋಡ್ತೀವಿ. ನೋಡಿಬಿಟ್ಟು ಇಸ್ಕೊಂಡು ಹೋಗ್ತೀವಿ, ತೋರಿಸ್ತೀನಿ ನಿಮ್ಗೂ. ಸೌತೆಕಾಯಿದು ತೋಟ ಇದು. ಸೌತೆಕಾಯಿ ಕಿತ್ಕೊಂತಾ ಇದ್ದೀನಿ ಬಾತ್ರಕ್ಕೆ. ಯೂಟ್ಯೂಬ್ಗೆ ಹಾಕ್ತೀನಿ ಕಣ, ಅದಕ್ಕೆ.
ಎಷ್ಟು ಜನ ಅವ್ರೆ ಸಬ್ಸ್ಕ್ರೈಬರ್ಸ್? ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಅವ್ರೆ? ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಅವ್ರೆ?
ಏ, ಇನ್ನೂ 1000 ಆಗೋರೆ ಕಣಪ್ಪಿ, ನೀನು ಮಾಡ್ಕೋ. Latha Siddu ಅಂತ ನೋಡಿ ಎಷ್ಟು ಎಳೆದು. ಬನ್ನಿ ಹತ್ರಕ್ಕೆ ಬಾರಮ್ಮ, ತುಂಬ ದೂರ ನಿಂತ್ಕೊಬೇಡ. ನೋಡಿ ಗೈಸ್, ಎಷ್ಟು ಎಳೆ ಸೌತೆಕಾಯಿ ಚೆನ್ನಾಗಿದಾವಲ್ಲ. ಸಾಕಿನ ಕಿತ್ಕೊಳಲ್ಲ, ಹಂಗೆ ತೋರಿಸ್ತೀವಿ, ತೋರಿಸಿ ನೋಡಿ. ಅಪ್ಪ ಮುಳ್ಳು ಕಣ್ರಿ. ಇಲ್ಲ, ಇದು ಬೀನ್ಸ್ ಗಿಡ. ಸುಮ್ಮನೆ ಎಲ್ಲೋರ್ಗೆ ಹೋಗ್ಬಿಡ್ತೀನಿ ಹಂಗೆ ತೆಗಿ.
ಸಾಕು ಬಾ.
ಇದು ಕಟ್ ಮಾಡೋದು.
ಒಂದು ನಿಮಿಷ ಆಯಿತು.
ಇಲ್ಲ, ಹಂಗೆ ಒಂದು ಹೋಗ್ಬಿಡ್ತೀನಿ. ಅದಕ್ಕೆ ತುಂಬ ದೂರ ಹೋದ್ರೆ ನಾನು ಕಾಣ್ಬಾರ್ದಾ?
ಕಾಣಿಸ್ತಿದ್ಯಲ್ಲ.
ಚೆನ್ನಾಗಿದೆ ಅಂತ. ಕಟ್ ಮಾಡಿ ಕೊಡಿ. ನೋಡಿ ಎಷ್ಟು ಕೊಟ್ಟಿದ್ದಾನೆ ಸೌತೆಕಾಯಿ. ಇವ್ರದ್ದೇ ತೋಟ ಇದು. ನಾಚಿಕೆ ಪಡ್ತಾನೆ ಅವನು. ಇಲ್ಲಿ ನೋಡಿ, ಅದೇ ಗೊತ್ತಾಯ್ತು. ನೋಡಿ ಎಷ್ಟು ಸೌತೆಕಾಯಿ ಕೊಟ್ಟಿದ್ದಾರೆ ನೋಡಿ ಗಾಯ್ಸ್. ನೋಡಿ, ನಿಜವಾಗ್ಲೂ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾವು ಯಾವಾಗಾದ್ರೂ ಸಂಡೇ ಏನಾದ್ರು ಫ್ರೀ ಇದ್ದಾಗ ಈ ಥರ ಬರ್ತಾ ಇರ್ತೀವಿ. ನೋಡಿ ಈ ಸೌತೆಕಾಯಿದ ಗಿಡ ತುಂಬಾ ಚೆನ್ನಾಗಿದೆ. ಇದು ರಾಗಿ, ರಾಗಿ ಎಲ್ಲ ಒಣಗ್ಬಿಟ್ಟಿದೆ ನೋಡಿ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಬರಬೇಕು ಅಂದರೆ. ಅದಕ್ಕೆ ಯಾವಾಗಾದ್ರೂ ಬರ್ತಾ ಇರ್ತೀವಿ ನಾನು ನಮ್ಮ ಮನೆಯವರೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ, ಸಖತ್ತು ಖುಷಿ ಆಗುತ್ತೆ ಗೈಸ್. ನೋಡಿ ನೋಡಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಖುಷಿ ಆಗುತ್ತೆ ಒಂಥರ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ಸೂಪರಾಗಿದೆ. ನಡ್ಕೊಂಡು ಹೋಗ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆಯಲ್ಲ ಅಂತ. ಇಲ್ಲಿ ಅಯ್ಯಪ್ಪ ಸ್ವಾಮಿದು ದೇವಸ್ಥಾನ ಇದೆ. ಮಾಲೆ ಹಾಕಿಸ್ಕೊಂಡಿರ್ತಾರಲ್ಲ ಅವರೆಲ್ಲ ಭಜನೆ ಮಾಡ್ತಾವ್ರೆ, ಅದೇ ಸೌಂಡು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಗೈಸ್. ಮತ್ತು ಇಲ್ಲೊಂದು ತೊರೆ ಇದೆ, ತೋರಿಸ್ತೀನಿ ಬನ್ನಿ. ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ತೊರೆ ಇದೆ ನಿಜವಾಗ್ಲೂ ತುಂಬಾ, ನನಗೆ ಗೊತ್ತೇ ಇರಲಿಲ್ಲ, ಸುಮ್ಮನೆ ಈ ರೋಡಿಗೆ ಬಂದ್ವಿ ನಾವು, ಚೆನ್ನಾಗಿದೆಯಲ್ಲ ಅಂತ. ಬಟ್ ಸೂಪರಾಗಿದೆ, ಬನ್ನಿ ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ.
ನಮ್ಮ ಮನೆಯವ್ರು ನಿಂತಿದ್ದಾರೆ ಬೈಕಲ್ಲಿ. ಅಮ್ಮ, ಎಷ್ಟು ದೊಡ್ಡದಮ್ಮ, ಯಾವ್ದಿದು?
ಏಟ್ ಲೋಟ ಬೇಕು.
ವಾವ್, ಇಲ್ಲ ಇದೆಯಲ್ರಿ. ನೋಡಿ ಗೈಸ್, ಯಾವ್ದಂತೆ ಇದು?
ಗೊತ್ತಿಲ್ಲಮ್ಮ.
ಸಾಮಾನ್ಯ ಇದಿರ್ಬೇಕನ್ಸುತ್ತೇನಪ್ಪ.
ಅವ್ನು ಮೀನು ಹಿಡಿತಾನೆ, ಅವ್ರಿಗೆ ಗೊತ್ತಿದ್ರು.
ಯಾರಿಗೆ ಹಣ? ಯಾವ್ದಿದು ನೋಡಿ ಹೆಂಗಿದೆ ಅಂತ. ಸಕ್ಕದ ಲೋಟಸ್ ನೋಡಿ.
ಮೊಬೈಲ್ ಬಿಟ್ಕಿಟ್ಟಿಯಾ?
ಇರಿ, ಝೂಮ್ ಮಾಡ್ತೀನಿ ನೋಡಿ. ನಮ್ಮನೆಯವ್ರು ಬೈತಾರೆ ಮೊಬೈಲ್ ಬಿಟ್ಕಿಟ್ಯಾ ಅಂತ. ನೋಡಿ ಗೈಸ್, ಲೋಟಸ್ ಏನು ಸಕ್ಕದಾಗಿದೆ. ನೇಚರ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಇದು ನಮ್ಮ ನೆಲಮಂಗ್ಲದ ಹತ್ರ ಇರೋದನ್ನು ಕೇಳ್ಕೊಳ್ಳೋಕೆ ಖುಷಿ ಆಗುತ್ತೆ.
ನೆಲಮಂಗಲಕ್ಕೆ ಹೋಗೋದಾ? ಎಲ್ಲಿಗೆ ಹೋಗುತ್ತೆ ರೋಡ್ ಇದು?
ಇದು ತಾಂಡ್ಯಕ್ಕೆ ಹೋಗುತ್ತೆ.
ಎಲ್ಲಿಗೆ?
ತಾಂಡ್ಯ, ತಾಂಡ್ಯ ನೆಲಮಂಗಲ ರೋಡ್ ಅಟ್ಯಾಚ್ ಆಗ್ತದೆ.
ನೋಡಿ ಎಷ್ಟು ಕೆಳಗಿದೆ ಗೊತ್ತಾ ನೀರು.